Hi friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಮಲೆಬೆನ್ನೂರಿನ ಸೆಕೆಂಡ್ ವ್ಲಾಗ್ ಆಗಿರುತ್ತೆ. ನಾವು ಮಲೆಬೆನ್ನೂರಿಗೆ ಹೋಗಿದ್ದು ನಿನ್ನೆ ಶೇರ್ ಮಾಡಿದ್ನಲ್ಲ, ಹಾಗೆ ಇದು ನೆಕ್ಸ್ಟ್ ಡೇಸ್ ಮಾರ್ನಿಂಗು. ಎಲ್ಲ ಟೀಮ್ನವರು ಎದ್ದಿದ್ರು, ಅಂದರೆ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬಂದಿದ್ರಲ್ಲ, ಎಲ್ಲ ಅಲ್ಲೇ ಹಾಲಲ್ಲೇ ಮಲಗಿದ್ರು. ಈಗ ಎದ್ದು ಕೆಲವೊಂದಿಷ್ಟು ಟೀಮ್ನವರು ರೆಡಿ ಆಗ್ತಿದ್ರು, ಕೆಲವೊಂದಿಷ್ಟು ಜನ ಏನು ಮಾಡಿ ವಾರ್ಮಪ್ ಮಾಡ್ತಾಯಿದ್ರು, ಇನ್ನು ಕೆಲವೊಂದಿಷ್ಟು ಜನ ಮಲಗೇ ಇದ್ದರು. ನಾವು ಕೂಡ ಎದ್ದು ಈಗ ಯಾರ್ಯಾರು ರೆಡಿಯಾಗಿದ್ದರು ಅಂಥೇಳಿ ನೋಡ್ತಾ ಇದ್ವಿ. ಈ ವ್ಲಾಗಲ್ಲಿ ಏನಾಗುತ್ತೆ ಅಂದರೆ, ಸೆಕೆಂಡ್ ಡೇ ಮಲೆಬೆನ್ನೂರಲ್ಲಿ ಕರಾಟೆ ಕಾಂಪಿಟೇಷನ್ ಇತ್ತಲ್ಲ, ಅದು ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ಪು. ಅದರಲ್ಲಿ ನಮ್ಮ ಟೀಮ್ನವರು ಏನೇನು ಗೆದ್ದರು, ಯಾರ್ಯಾರು ಗೆದ್ದರು, ಏನಾಯಿತು ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಎಲ್ಲಿಗೆ? ಎಲ್ಲಿಗೆ? ಬಾ, ಎಲ್ಲಿ ಹೋಗ್ಬೇಡ.
ನಮ್ಮೂರಿಂದ ನಮ್ಮ ಟೀಮ್ನವರು ಹೋಗಿದ್ವಲ್ಲ, ಅವರಿಗೆಲ್ಲ ಡ್ರೆಸ್ ಚೇಂಜ್ ಮತ್ತು ಬ್ಯಾಗ್ಗಳು ಇಟ್ಕೊಳ್ಳೋದಕ್ಕೆ ಒಂದು ರೂಮ್ ಕೊಟ್ಟಿದ್ದರು. ನಾನು ವಸಿಷ್ಠಂಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಬಟ್ಟೆ ಹಾಕ್ತಿದ್ದೆ. ಹಾಗೆ ನಮ್ಮೂರಿಂದ ಬಂದಿರೋ ಹೆಣ್ಮಕ್ಳು ಅಂದರೆ ಹುಡುಗಿರೆಲ್ಲ ರೆಡಿ ಆಗೋಕ್ಕೆ ಹೊರಟಿದ್ರು. ಇಲ್ಲಿ ನೋಡ್ತಿರ್ಬೋದು, ಇದು ಬೇರೆ ಊರಿಂದ ಬಂದಿರೋ ಟೀಮು. ಅವರು ಬೆಳಗ್ಗೆ ಎದ್ದು ಎಲ್ಲ ಅಲ್ಲಿ ವಾರ್ಮಪ್ ಮಾಡಿಸ್ತಾ ಇದ್ದರು. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ನಮ್ಮ ವಸಿಷ್ಠ ಅವ್ರದ್ದು first junior, mini sub junior, sub ಜೂನಿಯರ್ದು ಇರುತ್ತೆ. ಚಿಕ್ಕ ಮಕ್ಕಳಿಂದ ಸ್ಟಾರ್ಟ್ ಆಗುತ್ತೆ. ಈಗ ಅವನಿಗೂ ಕರಾಟೆ ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಫಸ್ಟ್ ಸ್ಟಾರ್ಟ್ ಆಗೋದೇ ಚಿಕ್ಕ ಮಕ್ಕಳಿಂದ ಅಂತ ಹೇಳಿ ಅವನನ್ನು ರೆಡಿ ಮಾಡ್ತಾಯಿದ್ದೀನಿ ಇವಾಗ.
ಇವತ್ತು mini sub junior, sub junior.
ನೀನು ಮಿನಿ ಬರ್ತೀಯಾ?
ಸೆಕೆಂಡ್. ಇಲ್ಲಿಗೆ ಏನಕ್ಕೆ ಕ್ಲಿಪ್ ಹಾಕೊಂಡಿದ್ಯಾ?
ಇಲ್ಲ, ಹೌದಾ? ಫಸ್ಟ್ ಎಕ್ಸ್ಪೋ, ಆಮೇಲೆ ಖುಷಿ. ಹ್ಞೂ, ಮತ್ತೆ ಹಿಂದೆ ಹೋಗಿ, ಈ ವಿಡಿಯೋದಲ್ಲಿ ಕಾಣಿಸ್ತಿದೆ. ಹಿಂದೆ ಹೋಗಿ.
ಬಿಸ್ಕೆಟ್ ಎಷ್ಟು? 10 ರೂಪಾಯಿ. ಟೀ ಎಷ್ಟು? 5 ರೂಪಾಯಿ ಅಂತೆ. 2 ರೂಪಾಯಿ ಅಂದ್ರಲ್ಲ ಅವರು. 5 ರೂಪಾಯಿ ಟೀ.
ಮಮ್ಮಿ, ಟಾಯ್ಲೆಟಿಗೆ ಕಟ್ಟಕ್ಕೆ 2000 ಬೇಕು.
4 ಟೀ ತೊಗೊಂಡಿದ್ದೀನಿ. ಹಾಂ, ಹೌದು, ಯಾರಂದ್ರೆ?
ಮೇಲೆ ಬಸ್ ಸ್ಟ್ಯಾಂಡಲ್ಲಿ ಬರ್ದಿದ್ದು.
ಫ್ರೆಂಡ್ಸ್, ಅಲ್ಲಿ ತಿಂಡಿ ಬೆಳಗ್ಗೆ ಕೊಟ್ಟಿದ್ದೆ 10:30, 10 ಗಂಟೆ ಮೇಲೇ ತಿಂಡಿ ಕೊಟ್ಟಿದ್ದು, ತುಂಬ ಲೇಟಾಗಿತ್ತು. ವಸಿಷ್ಠ ಬೇರೆ ಹೊಟ್ಟೆ ಹಸಿವು ತಡ್ಕೊಳಂಗಿಲ್ಲ, ಅದರಲ್ಲೂ ಸ್ನಾನ ಬೇರೆ ಆಗಿತ್ತಲ್ಲ, ಹೊಟ್ಟೆ ಹಸಿವು ಅಂತ ಹಠ ಮಾಡ್ತಿದ್ದ. ಅಲ್ಲಿ ಇದ್ದಿದ್ದೇ ಈ ಟೀ ಶಾಪು, ಮತ್ತು ಯಾವ ಹೋಟ್ಲು ಅದೆಲ್ಲ ಇರಲಿಲ್ಲ, ತುಂಬ ದೂರ ಹೋಗಬೇಕಿತ್ತು. ಹಾಗಾಗಿ ಅವನಿಗೆ ಒಂದು ಪಾರ್ಲೆಜಿ ಬಿಸ್ಕೆಟ್ನ ಕೊಡಿಸಿದ್ರಾಯ್ತು, ಸ್ವಲ್ಪ ಟೀ ಜೊತೆ ತಿನ್ನಿಸಿದ್ರೆ ಹಸಿವು ತಡಿತಾನೆ ಅಂತ ಹೇಳ್ಬಿಟ್ಟು ನಾನಿವಾಗ ಟೀ ಬಿಸ್ಕೆಟ್ನ ಕೊಡಿಸ್ಕೊಂಡು ಬಂದೆ. ಇಲ್ಲಿ ಮ್ಯಾಚ್ ಆಗಲೇ ಸ್ಟಾರ್ಟ್ ಆಗೋಕ್ಕೆ ಬಂದಿತ್ತು. ಇದು ಇವರು ರೆಫ್ರೀಸು, ಇವರು ಮ್ಯಾಚನ್ನು ನಡೆಸ್ಕೊಡೋರು. ಹಾಗಾಗಿ ಇವ್ರಿಗೂ ಸ್ವಲ್ಪ ವಾರ್ಮಪ್ಪು ಅಥವಾ ಪ್ರಾಕ್ಟೀಸ್ ಈ ಥರ ಮಾಡಿಸ್ತಾ ಇದ್ದರು. ಇನ್ಮೇಲೆ ಮ್ಯಾಚು ಸ್ಟಾರ್ಟ್ ಆಗಿದ್ದು, ತಿಂಡಿ ಅದೆಲ್ಲ ತಿನ್ಕೊಂಡ್ಮೇಲೆ ಆಲ್ಮೋಸ್ಟು 12, 1 ಗಂಟೆ ಏನೋ ಆಗ್ತಾ ಬಂದಿತ್ತು ಮ್ಯಾಚ್ ಸ್ಟಾರ್ಟ್ ಆದಾಗ.
ಹಂಗೆ ಎಡ್ದು ಎಳೆದ್ರೆ ಕಟ್ಟಾಗಲ್ವ ಮಗ ಅದು? ತೆಗಿಬೇಡ. ಎಷ್ಟ್ ಚಂದ ಕಾಣಿಸ್ತಿದೆ. ಚಿನ್ನ, ಚಿನ್ನ, ಇಲ್ಲಿ ನೋಡಿಲಿ.
ಫ್ರೆಂಡ್ಸ್, ರೆಫರೀಸ್ದೆಲ್ಲ ಪ್ರಾಕ್ಟೀಸ್ ಆದಮೇಲೆ ಇವಾಗ ಗೆಸ್ಟ್ ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಫಂಕ್ಷನ್ ಇನಾಗ್ರೇಷನ್ನು ಇವಾಗ ದೀಪ ಹಚ್ಚೋದ್ರ ಮುಖಾಂತರ ಸ್ಟಾರ್ಟ್ ಆಗಿದೆ. ಕೆಲವೊಂದು ಟೀಮ್ನ ಮಕ್ಕಳು ಡ್ಯಾನ್ಸ್ ಕೂಡ ಮಾಡಿದ್ರು. ಇಲ್ಲಿ ಕಾಪಿರೈಟ್ ಪ್ರಾಬ್ಲಮ್ ಬರೋದ್ರಿಂದ ನಾನು ಸಾಂಗನ್ನು ಮ್ಯೂಟ್ ಮಾಡಿ ಹಾಕ್ತಾ ಇದ್ದೀನಿ. ಕೆಲವೊಂದು ಒಂದೆರಡು ಟೀಮ್ನವ್ರು ಮಾತ್ರ ಮಾಡಿದ್ರು ಡ್ಯಾನ್ಸ್ನ.
ಫ್ರೆಂಡ್ಸ್, ಇನಾಗ್ರೇಷನ್ ಎಲ್ಲ ಮುಗಿಸಿ ಆಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು ಟೈಮು. ಇವಾಗ ಊಟಕ್ಕೆ ಬಿಟ್ಟಿದ್ದಾರೆ. ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಟೋಕನ್ ವ್ಯವಸ್ಥೆ ಇರುತ್ತೆ. ಇಲ್ಲಿ ಯಾವ್ಯಾವ ಡಿಸ್ಟಿಕ್ಕಿಂದ ಬಂದಿರ್ತಾರೋ ಅವ್ರವ್ರ ಕೋಚ್ಗೆ ಟೋಕನ್ ಕೊಟ್ಟಿರ್ತಾರೆ. ಆ ಟೋಕನ್ ಇಸ್ಕೊಂಡ್ಬಿಟ್ಟು ನಾವು ಊಟಕ್ಕೆ ಅಂತ ಹೋಗಬೇಕು. ಇವಾಗ ಊಟಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ವಸಿಷ್ಠ, ಒಬ್ಬಟ್ಟು ಚೆನ್ನಾಗಿತ್ತಾ? ಚೆನ್ನಾಗಿದ್ಯಾ ಒಬ್ಬಟ್ಟು?
ಊರಿಗೆ.
ನಿನ್ ಫೈಟ್ ಆದ್ಮೇಲೆ ಹೋಗೋದು ಊರಿಗೆ. Thanks Ganavi.
Friends, ಊಟ ಮುಗಿಸ್ಕೊಂಡು ಬಂದಮೇಲೆ ಫೈಟ್ ಸ್ಟಾರ್ಟ್ ಆಯಿತು. ಮಿನಿ ಸಬ್ ಜೂನಿಯರಿಂದ ಫೈಟ್ ಸ್ಟಾರ್ಟ್ ಆಗಿದೆ. ಇಲ್ಲಿ 4 ಕೋರ್ಟ್ ಇತ್ತು. 4 ಕೋರ್ಟಲ್ಲಿ at a time same fighting ಬಿಡೋರು. ಒಂದೊಂದು ಕೋರ್ಟಲ್ಲಿ ಒಬ್ಬೊಬ್ಬರನ್ನ ಫೈಟಿಂಗ್ ಬಿಡ್ತಾಯಿದ್ರು. ಇಲ್ಲಿ ವಸಿಷ್ಠಂದು ಮುಗೀತು, ಅವನು ವಿನ್ನರ್ ಅಂತ ಹೇಳಿ ಇಲ್ಲಿ ರೆಫ್ರಿ ಅನೌನ್ಸ್ ಮಾಡ್ತಿದ್ದಾರೆ. ವಸಿಷ್ಠಂದು ಈ ಕಡೆ ಮುಗೀತು ಅನ್ನೋಷ್ಟರಲ್ಲಿ ಈ ಕಡೆ ಗಾನವಿದು ಆಲ್ರೆಡಿ ಸ್ಟಾರ್ಟ್ ಆಗೋಗಿತ್ತು. ಇವಾಗ ರೆಡ್ ಹೆಡ್ ಕೇರು ಮತ್ತು ರೆಡ್ ಚೆಸ್ಟ್ ಗಾರ್ಡ್, ರೆಡ್ ಕಲರಲ್ಲಿರೋದು ಗಾನವಿ. ಅವಳ ಫೈಟನ್ನು ನಾನು ಇಲ್ಲಿ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಅವಳು ಲಾಸ್ಟಲ್ಲಿ ಹೇಳ್ತೀನಿ ಏನಾಯಿತು ಫೈಟಲ್ಲಿ ಅಂತ ಹೇಳ್ಬಿಟ್ಟು. ಪ್ಲೀಸ್ ಈ ಫೈಟ್ನ ನೋಡಿಬಿಟ್ಟು ಒಂದು ಲೈಕ್ ಮಾಡಿ.
ತಡಿ, ಲಕ್ಕಂದೈತ್ ನೋಡಲ್. ಗಾನು ಏ ಗಾನವಿಯಾ?
ಅವಳು ಸಖತ್ ಜಿಗದ್ ಜಿಗದ್ ಅವಳೆ.
ಫ್ರೆಂಡ್ಸ್, ಆವಾಗಲೇ ಫಸ್ಟ್ ರೌಂಡಲ್ಲಿ ಬೇರೆ ಡಿಸ್ಟಿಕ್ ಟೀಮ್ ಜೊತೆ ವಿನ್ ಆದ್ಲು. ಇವಾಗ ಬ್ಲೂ ಕಲರಲ್ಲಿ ಇರೋದನ್ನೇ ಗಾನವಿ ಮತ್ತೆ ಬೇರೆ ಡಿಸ್ಟಿಕ್ ಟೀಮ್ ಜೊತೆ ಬಿಟ್ಟಿದ್ದಾರೆ. ಅವ್ರ ಜೊತೆನೂ ವಿನ್ ಆಗಿ ಮತ್ತೆ ಸೆಕೆಂಡ್ ರೌಂಡ್ ಫೈಟ್ ಬಿಟ್ಟಿದ್ರು, ಇಲ್ಲೂ ಕೂಡ ವಿನ್ ಆದ್ಲು. ಇಲ್ಲಿ ನೋಡ್ತಿರ್ಬೋದು ನೀವು ಈಗ. ಫ್ರೆಂಡ್ಸ್, ಇದು ಹಾಗೆ ಮೂರನೇ ದಿನ ಬೆಳಗ್ಗೆ. ನೆನ್ನೆ ದಿನ ಫೈಟ್ ಎಲ್ಲರದು ಮುಗ್ದೋಯ್ತು. ಈಗ ಮೂರನೇ ದಿನ ಬೆಳಗ್ಗೆ ಎಲ್ಲರದು ಪುಂಸೆ ಇರುತ್ತೆ. ಮತ್ತು ಆ್ಯಸ್ ಯೂಶಲ್ ಬೆಳಗ್ಗೆ ಎದ್ದು ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಗಾನವಿ ವಸಿಷ್ಠಂಗೆ ಸ್ವಲ್ಪ ಪ್ರಾಕ್ಟೀಸ್ ಕೂಡ ಮಾಡಿಸ್ತಾ ಇದ್ದಾಳೆ. ವಸಿಷ್ಠಂದು ಈ ಕಡೆ ಒಂದು ಪಾಡಿಗೆ ಒಂದು ಪ್ರಾಕ್ಟೀಸ್ ನಡೀತಾ ಇದ್ದು, ಎಲ್ಲ ಟೀಮ್ನವರು ಫ್ರೆಂಡ್ಸ್ ಬೆಳಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದರು. ಹಾಗೆಯೇ ನಮ್ಮ ಟೀಮಿಂದ ಗಾನವಿಯರ್ದು ಫ್ರೀ ಸ್ಟೈಲ್ ಪುಂಸೆ ವಿತ್ ಮ್ಯೂಸಿಕ್ ಜೊತೆ ಮಾಡೋದಿತ್ತು. ಅವರು ಕೂಡ ಇವಾಗ ಟೀಮ್ ಜೊತೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಫ್ರೀ ಸ್ಟೈಲ್ ಪುಂಸೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಯಾರೂ ಮಾಡಿಲ್ಲ ಫ್ರೆಂಡ್ಸ್, ಅಲ್ಲಿ ಬಂದಿರೋರು ನಮ್ಮ ಟೀಮ್ನವ್ರು ಮಾತ್ರ ಮಾಡಿದ್ದು. ಇದಕ್ಕೂ ಕೂಡ ಗೋಲ್ಡ್ ಮೆಡಲ್ ಆಗಿದೆ. ಗಾನವಿದು ಫೈಟಿಂಗ್ ಕೂಡ ಗೋಲ್ಡ್ ಮೆಡಲ್ ಆಗಿದೆ. ಅಫಿಷಿಯಲ್ಲು ಮತ್ತು ಎಕ್ಸ್ಪೋ ಮತ್ತು ಫ್ರೀ ಸ್ಟೈಲ್ ಪುಂಸೆ ಇದೆ, ಮ್ಯೂಸಿಕ್ ಇದೆಯಲ್ಲ, ಇದು ಮೂರರಲ್ಲೂ 3 ಗೋಲ್ಡ್ ಮೆಡಲ್ ಆಗಿದೆ. ವಸಿಷ್ಠಂಗೆ ಒಂದು ಗೋಲ್ಡ್ ಮೆಡಲ್ ಆಗಿದೆ, ಹಾಗೆ ಒಂದು ಸಿಲ್ವರ್ ಮೆಡಲ್ ಆಗಿದೆ ಫ್ರೆಂಡ್ಸ್. ಇದನ್ನು ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ.
ಫ್ರೆಂಡ್ಸ್, ಎಲ್ಲ ಕಂಪ್ಲೀಟಾಗಿ ಮುಗಿದಾದ್ಮೇಲೆ ಈಗ ಮೆಡಲ್ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಆಗಿದೆ. ನಾನಿಲ್ಲಿ ಎಲ್ಲರದು ವೀಡಿಯೋನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಎಲ್ಲ ವೀಡಿಯೋ ಶೇರ್ ಮಾಡಿಕೊಂಡ್ರೆ ನೋಡೋದಕ್ಕೆ ಬೋರ್ ಆಗುತ್ತೆ, ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ನಾನು ನಮ್ಮ ಮಕ್ಕಳದ್ದು ಮಾತ್ರ ಇಲ್ಲಿ ಶೇರ್ ಮಾಡಿದ್ದೀನಿ. ಇಲ್ಲಿ ವಸಿಷ್ಠಂಗೆ ಗೋಲ್ಡು, ಹಾಗೆ ಅವನ ಇನ್ನೊಬ್ಬನಿಗೆ ಸಿಲ್ವರ್ ಕೊಟ್ಬಿಟ್ಟು ಸರ್ ಜೊತೆ ಇಲ್ಲಿ ಫೋಟೋ ಮತ್ತು ವೀಡಿಯೋಸ್ನ ಎಲ್ಲ ತೆಕ್ಕೊಳ್ತಾ ಇದ್ದೀವಿ.
ನಗಲೋ ಇಲ್ಲಾದ್ರೆ.
ಸ್ಮೈಲ್.
ಫ್ರೆಂಡ್ಸ್, ಎಲ್ಲ ಫೈನಲ್ ಆಗಿ ಮೆಡಲ್ ಡಿಸ್ಟ್ರಿಬ್ಯೂಷನ್ ಮುಗಿದಾದ್ಮೇಲೆ ಇಲ್ಲಿ last group photo, group video ಎಲ್ಲ ಮಾಡ್ಕೋತಾ ಇದ್ದೀವಿ. ನಮ್ಮ ಟೀಮಿನ ಮಕ್ಕಳು ಎಲ್ಲರೂ ಸೇರಿಬಿಟ್ಟು ಅವರ ಕೋಚಿಗೆ ಮೆಡಲ್ ಹಾಕ್ತಾ ಇದ್ದಾರೆ. ಯಾಕಂದರೆ ಇದರ ಯಶಸ್ಸಿಗೆ ಕಾರಣ ಮೇನ್ ಯಾರು ಅಂದರೆ ಕೋಚೇ ಆಗಿರ್ತಾರೆ. ಅದಕ್ಕೆ ಅವ್ರ ಕೋಚ್ಗೆಲ್ಲ ಮಕ್ಕಳು ಮೆಡಲ್ಸ್ ಹಾಕಿ ನೋಡ್ತಿರ್ಬೋದು. ಇಲ್ಲಿ ಎಷ್ಟು ಮೆಡಲ್ಸ್ ಗೆದ್ದಿದ್ದಾರೆ ಅಂದರೆ ಒಂದೊಂದು ಮಕ್ಕಳು 2, 3, ಕೆಲವೊಬ್ಬರು 4 4 ಮೆಡಲನ್ನು ಗೆದ್ಕೊಂಡಿದ್ದಾರೆ. ಎಲ್ಲ ಸರ್ಗೆ ಹಾಕಿಬಿಟ್ಟು ಖುಷಿ ಪಡ್ತಾ ಇದ್ದಾರೆ. ಇದ್ರದ್ದು ಕ್ರೆಡಿಟ್ ಎಲ್ಲ ಬಂದುಬಿಟ್ಟು ಕೋಚ್ಗೆ ಸೇರುತ್ತೆ.
ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮೇಲೆ, ಹಿಂಗೆ ಹಿಂಗೆ.
ಫ್ರೆಂಡ್ಸ್, ಇದು 4 ದಿನ ಕಳೆದು 5ನೇ ದಿನ ಬೆಳಗ್ಗೆ ಮಾರ್ನಿಂಗು ನಾವು ಊರ ಕಡೆ ಮತ್ತೆ ರಿಟರ್ನ್ ಬರ್ತಾ ಇರೋದು. ನಮ್ಮ ಟೀಮ್ನವ್ರಿಗೆ 5 ಕಪ್ಪು ಬಂದಿದೆ. ಹಾಗೆ 43 ಗೋಲ್ಡ್ ಮೆಡಲ್ಲು, 13 ಸಿಲ್ವರ್ ಮೆಡಲ್ಲು, 2 ಬ್ರಾನ್ಸ್ ಮೆಡಲ್ ಬಂದಿದೆ. ಟ್ರೈನ್ ರಶ್ ಇರೋದ್ರಿಂದ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲಿ ಕೂತಿದ್ರು ಮಕ್ಕಳು. ಇಲ್ಲಿ ಗಾನವಿ ಕೈಲಿ ಒಂದು ಕಪ್ಪಿದೆ, ಬೇರೆ ಬೇರೆ ಮಕ್ಕಳ ಕೈಲೂ ಎಲ್ಲ ಹಿಡ್ಕೊಂಡಿದ್ದಾರೆ. ಆ ಕಪ್ ಹಿಡ್ಕೊಳ್ಳೋದ್ರಲ್ಲೇ ಒಂದು ಥರ ಖುಷಿ ಇರುತ್ತೆ. ಮಕ್ಕಳು ಯಾವ್ಯಾವ ರೀತಿ ಸೆಲೆಬ್ರೇಷನ್ ಮಾಡಿದರು ಖುಷಿಗೆ ಅಂತ ಅನ್ನೋದನ್ನು ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ಅದಕ್ಕಿಂತ ಹೆಚ್ಚಾಗಿ ತುಮಕೂರು ಡಿಸ್ಟಿಕ್ಕು ಫಸ್ಟ್ ಪ್ಲೇಸು ಬಂದಿದೆ ಟೇಕ್ವಾಂಡೋಲ್ಲಿ, ಅದು ಖುಷಿ ವಿಚಾರ. ನಮ್ಮ ವಸಿಷ್ಠ ಅವ್ರ ಕೈಯಲ್ಲೂ ಒಂದು ಕಪ್ಪಿದೆ, ನೋಡ್ತಿರ್ಬೋದು. ಅವನಿಗೂ ಕೂಡ ತುಂಬ ಖುಷಿಯಾಗಿದೆ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದು ನಮ್ಮ ಹರಿಹರದ್ದು ಮಲೆಬೆನ್ನೂರಿನ 4 to 5 days vlog ಆಗಿತ್ತು. ನಾವು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.